ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ.
ಅದನ್ನ ಭಾಳ ಫಾಸ್ಟಾಗಿ ಮಾಡ್ತಾ ಇದ್ದೀವಿ. ಒಂದು 5,000 ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ. PUCದು ಕೂಡ ಒಂದು 8,000 ಚಿಲ್ಲರೆ ಲೆಕ್ಚರರ್ ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂಥೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆಯೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇನೆ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ. ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನ ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟ್ರಿಕ್ಟ್ ಮಾಡಬೇಕು. ಇಲ್ಲಾಂದರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ 10 ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ. ಅಲ್ಲ ರೀ, 9 ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ 5 ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರು ಕಾಣಿಸ್ತೀರ ಅದಕ್ಕೆ. ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ಅಷ್ಟು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ, ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾ ತೋರಿಸ್ತಾ ಇಲ್ಲ. ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ 75, 80, 100 ಕೋಟಿ. ಯಾಕೆ ಮಾಡ್ತೀವಿ? ಅದರೊಳಗೆ 25% ಯಾಕೆ? ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ. ಯಾಕೆಂದ್ರೆ ಒತ್ತನ್ನು ಅದನ್ನ ಭಾಳ ಫಾಸ್ಟಾಗಿ ಮಾಡ್ತಾ ಇದ್ದೀವಿ.
ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ.
ಒಂದು 5,000 ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ. PUCದು ಕೂಡ ಒಂದು 8,000 ಚಿಲ್ಲರೆ ಲೆಕ್ಚರರ್ ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂಥೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆಯೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇನೆ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ. ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನ ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟ್ರಿಕ್ಟ್ ಮಾಡಬೇಕು. ಇಲ್ಲಾಂದರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ 10 ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ. ಅಲ್ಲ ರೀ, 9 ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ 5 ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರು ಕಾಣಿಸ್ತೀರ ಅದಕ್ಕೆ. ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ಅಷ್ಟು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ, ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾ ತೋರಿಸ್ತಾ ಇಲ್ಲ. ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ 75, 80, 100 ಕೋಟಿ. ಯಾಕೆ ಮಾಡ್ತೀವಿ? ಅದರೊಳಗೆ 25% ಯಾಕೆ? ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ. ಯಾಕೆಂದ್ರೆ ಒತ್ತನ್ನು.